ಎಲ್ಲರಿಗೂ ನಮಸ್ಕಾರಗಳು. ಚಿತ್ರ ಸಹಿತ ಕತೆ ಓದು ಅಂದರೆ ಪದಗಳು ಮತ್ತು ಚಿತ್ರಗಳೊಂದಿಗೆ ಕೂಡಿದಂತಹ ಕತೆ. ಮಕ್ಕಳಿಗೆ ಈ ಕಥೆಯನ್ನು ಓದಲು ತುಂಬಾ ಸುಲಭ ಮತ್ತು ಅರ್ಥೈಸಿಕೊಳ್ಳಲು ತುಂಬಾ ಸುಲಭವಾಗಿದೆ. ಈಗ ಈ ಕಥೆಯನ್ನು ನೋಡೋಣ. ಒಂದು ಊರಿನಲ್ಲಿ ಒಬ್ಬ ಬೇಟೆಗಾರನಿದ್ದನು. ಅವನು ಒಂದು ದಿನ ಕಾಡಿಗೆ ಬೇಟೆಯಾಡಲು ಹೋದಾಗ ಗಿಳಿಯ ಮರಿಗಳು ಸಿಕ್ಕವು. ಅವುಗಳನ್ನು ಹಿಡಿದುಕೊಂಡು ಮನೆಗೆ ಬರುವಾಗ ದಾರಿಯಲ್ಲಿ ಋಷಿಯ ಆಶ್ರಮ ಸಿಕ್ಕಿತು. ಋಷಿಯು ಗಿಳಿಯ ಮರಿಗಳನ್ನು ನೋಡಿ ಒಂದನ್ನು ಬೇಟೆಗಾರನಿಂದ ಹಣ ಕೊಟ್ಟು ಪಡೆದನು. ಇನ್ನೊಂದನ್ನು ಬೇಟೆಗಾರನು ಕಟುಕನಿಗೆ ಮಾರಿದನು. ಬೇಟೆಗಾರ ತಾನು ಬೇಟೆಯಾಡುವಾಗ ಅವನಿಗೆ ಎರಡು ಗಿಳಿ ಗಿಳಿಮರಿಗಳು ಸಿಕ್ಕಿರ್ತವೆ. ಅವುಗಳನ್ನ ತೆಗೆದುಕೊಂಡು ಮನೆಗೆ ಹೋಗುವಾಗ ಅಲ್ಲಿ ಒಂದು ಋಷಿಯ ಆಶ್ರಮ ಇರ್ತದೆ. ಆ ಋಷಿಯು ಆ ಗಿಳಿಮರಿಗಳನ್ನ ನೋಡಿ ಅದರಲ್ಲಿ ಒಂದು ಗಿಳಿಮರಿಯನ್ನು ಹಣ ಕೊಟ್ಟು ಪಡಿತಾನೆ. ನಂತರ ಇನ್ನೊಂದು ಗಿಳಿಮರಿಯನ್ನು ಆ ಬೇಟೆಗಾರ ಒಬ್ಬ ಕಟುಕನಿಗೆ ಮಾರ್ತಾನೆ. ಕೆಲ ದಿನಗಳ ನಂತರ ಬೇಟೆಗಾರನಿಗೆ ತಾನು ಮಾರಿದ ಗಿಳಿಗಳನ್ನು ನೋಡಲು ಆಸೆಯಾಯಿತು. ಮೊದಲು ಋಷಿಯ ಆಶ್ರಮಕ್ಕೆ ಬಂದನು. ಬೇಟೆಗಾರನನ್ನು ನೋಡಿದ ಗಿಳಿಯು ದಯಮಾಡಿ ಒಳಗೆ ಬನ್ನಿ, ಕುಳಿತುಕೊಳ್ಳಿ ಎಂದು ಉಪಚರಿಸಿತು. ಗಿಳಿಯ ಸಂಸ್ಕಾರ ಕಂಡು ಬೇಟೆಗಾರನಿಗೆ ಬಹು ಸಂತೋಷವಾಯಿತು. ಈಗ ಕೆಲವು ದಿನಗಳ ನಂತರ ಆ ಬೇಟೆಗಾರನಿಗೆ ತಾನು ಬೇಟೆಯಾಡಿದಂತಹ ಗಿಳಿಗಳು ಹೇಗಿದ್ದಾವೆ ಅಂತ ಹೇಳಿ ಅವನಿಗೆ ನೋಡೋದಕ್ಕೆ ತುಂಬಾ ಆಸೆ ಆಗಿತ್ತು. ಹಾಗಾಗಿ ಆತ ಮೊದಲು ಆ ಋಷಿ ಆಶ್ರಮಕ್ಕೆ ಬರ್ತಾನೆ. ಬರೋಷ್ಟರಲ್ಲೇ ಆ ಗಿಳಿ ಆತನನ್ನು ತುಂಬ ಆದರಾತಿಥ್ಯದಿಂದ ಆಹ್ವಾನಿಸ್ತದೆ. ದಯಮಾಡಿ ಒಳಗೆ ಬನ್ನಿ, ಕೂತ್ಕೊಳ್ಳಿ ಅಂತ ಹೇಳಿ ಈತನನ್ನು ಉಪಚರಿಸ್ತದೆ. ಆಗ ಬೇಟೆಗಾರನಿಗೆ ತುಂಬಾ ಖುಷಿ ಆಗುತ್ತೆ. ನಾನು ಮಾರಿದಂತಹ ಗಿಳಿ ಎಂಥ ಸಂಸ್ಕಾರವನ್ನು ಹೊಂದಿದೆ ಅಂತ ಹೇಳಿ ಆತನಿಗೆ ತುಂಬಾ ಖುಷಿ ಆಗುತ್ತೆ. ನಂತರ ಬೇಟೆಗಾರನು ಕಟುಕನ ಮನೆಗೆ ಬಂದನು. ಅಲ್ಲಿಯ ಗಿಳಿಯು ಬೇಟೆಗಾರನನ್ನು ಕಂಡು ಅವನನ್ನು ಹಿಡಿಯಿರಿ, ಹೊಡೆಯಿರಿ, ಕಡಿಯಿರಿ ಎಂದು ಕೂಗಿ ಕೂಗಿ ಹೇಳಿತು. ಈ ಮಾತುಗಳನ್ನು ಕೇಳಿದ ಬೇಟೆಗಾರನಿಗೆ ಬಹಳ ದುಃಖವಾಯಿತು. ಬೇಟೆಗಾರ ಆ ಋಷಿ ಆಶ್ರಮದ ನಂತರ ಈಗ ಕಟುಕನ ಹತ್ರ ಹೋಗ್ತಾನೆ. ಆ ಕಟುಕನ ಹತ್ರ ಬೆಳೆದಂತಹ ಗಿಳಿ ಈತನನ್ನು ನೋಡಿದ ತಕ್ಷಣವೇ ಅವನನ್ನು ಹಿಡೀರಿ, ಹೊಡೀರಿ, ಕಡೀರಿ ಅಂತ ಹೇಳಿ ಚೀರೋದಕ್ಕೆ ಶುರು ಮಾಡುತ್ತೆ. ಆಗ ಆ ಕಟುಕನ ಮನಸ್ಸಿಗೆ ತುಂಬಾ ದುಃಖ ಆಗುತ್ತೆ. ನಾನೇ ಮಾರಿದಂತಹ ಎರಡು ಗಿ ಗಿಳಿಮರಿಗಳು ಒಂದು ಎಷ್ಟೊಂದು ಸಂಸ್ಕಾರಯುತವಾಗಿದೆ, ಇನ್ನೊಂದು ಹೀಗೆ ಬೆಳೆದಿದೆಯಲ್ಲ ಅಂತ ಹೇಳಿ ಆತನಿಗೆ ತುಂಬಾ ದುಃಖ ಆಗುತ್ತೆ. ಈ ಗಿಳಿಗಳು ಒಂದೇ ತಾಯಿಯ ಮರಿಗಳಾಗಿದ್ದರೂ ಏಕೆ ಭಿನ್ನ ಭಿನ್ನವಾಗಿ ವರ್ತಿಸಿದವು? ಇದಕ್ಕೆ ಕಾರಣ ಅವು ಬೆಳೆದಂತಹ ವಾತಾವರಣ ಮತ್ತು ಪರಿಸರ. ಋಷಿಯ ಆಶ್ರಮದಲ್ಲಿ ಬೆಳೆದ ಗಿಳಿಯು ಒಳ್ಳೆಯ ಮಾತುಗಳನ್ನು ಕಲಿಯಿತು. ಆದರೆ ಕಟುಕನ ಮನೆಯಲ್ಲಿ ಬೆಳೆದ ಗಿಳಿಯು ಅಲ್ಲಿಯ ಕಸುಬಿಗೆ ತಕ್ಕಂತಹ ಕೆಟ್ಟ ಮಾತುಗಳನ್ನು ಕಲಿತಿತ್ತು. ಈಗ ಬೇಟೆಗಾರನಿಗೆ ಅನಿಸೋದಕ್ಕೆ ಶುರುವಾಗುತ್ತೆ, ಈ ಎರಡು ಗಿಳಿ ಮರಿಗಳು ಒಂದೇ ತಾಯಿ ಮಕ್ಕಳಾಗಿದ್ದರೂ ಸಹ ಎಷ್ಟು ಭಿನ್ನ ಭಿನ್ನವಾಗಿವೆ. ಬಹುಶಃ ಈ ಎರಡು ಗಿಳಿ ಮರಿಗಳು ಬೇರೆ ಬೇರೆ ಬೆಳೆಯೋ ಬೆಳೆಯೋದಕ್ಕೆ ಕಾರಣ ಅವು ಬೆಳೆದಂತಹ ಪರಿಸರ ಇರ್ಬೋದು. ಋಷಿಮುನಿಯ ಹತ್ತಿರ ಬೆಳೆದಂತಹ ಗಿಳಿಮರಿ ತುಂಬ ಸಂಸ್ಕಾರಯುತವಾಗಿದೆ. ಹಾಗೆಯೇ ಕಟುಕನ ಹತ್ತಿರ ಬೆಳೆದಂತಹ ಗಿಳಿಮರಿ ಅಲ್ಲಿನ ವಾತಾವರಣಕ್ಕೆ ತಕ್ಕಂತೆ ಕೆಟ್ಟ ಮಾತುಗಳನ್ನ ಕಲ್ತಿದೆ ಅಂಥೇಳಿ ಆತನಿಗೆ ಅನಿಸುತ್ತೆ. ಈ ಕಥೆಯ ನೀತಿ ಏನು ಅಂತಂದರೆ, ಬಿತ್ತಿದಂತೆ ಬೆಳೆ. ನಾವು ಯಾವ ಬೀಜವನ್ನು ಬಿತ್ತೀವಿ ಅದೇ ಬೆಳೆಯನ್ನು ನಾವು ಪಡಿತೀವಿ. ಹಾಗೆ ನಾವು ಮಕ್ಕಳಿಗೆ ಯಾವ ರೀತಿಯ ಸಂಸ್ಕಾರವನ್ನು ಕೊಡ್ತೀವಿ ಅದೇ ರೀತಿ ಮಕ್ಕಳು ಬೆಳೀತಾರೆ. ನಾವು ಒಳ್ಳೆಯ ಸಂಸ್ಕಾರವನ್ನು ಕೊಟ್ಟರೆ ಮಕ್ಕಳು ಒಳ್ಳೆಯ ರೀತಿಯಾಗಿ ಬೆಳೀತಾರೆ. ಹಾಗೆ ನಾವು ಕೆಟ್ಟ ಸಂಸ್ಕಾರವನ್ನು ಕೊಟ್ಟರೆ ಈ ಕಟುಕನ ಹತ್ತಿರ ಬೆಳೆದಂತಹ ಗಿಳಿ ಮರಿಯ ಹಾಗೆ ಕೆಟ್ಟ ಮಾತುಗಳನ್ನು ಕಲಿತವೆ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.